ಎಲ್ಲರಿಗೂ ನಮಸ್ಕಾರ. H R B studies ಚಾನಲ್ಗೆ ಸ್ವಾಗತ. ನಾನು ರೇಖಾ ಭರತ್ರಾಜ್. ನಾವು ಅಧ್ಯಯನ ಮಾಡ್ತಾ ಇರೋದು ಕೆ ಪಿ ಎಸ್ ಸಿ ಮತ್ತು ಕೆ ಇ ಎ ಕಡೆಯಿಂದ ಕಂಡಕ್ಟ್ ಮಾಡುವಂತಹ F D A, S D A, group C ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಕನ್ನಡದ ವಿಷಯದ ಬಗ್ಗೆ. ಇಂದು ನಾವು ಅಧ್ಯಯನ ಮಾಡ್ತಾ ಇರೋದು ವಚನ ಸಾಹಿತ್ಯದಲ್ಲಿ ಬರುವಂತಹ ವಚನಕಾರರು ಮತ್ತು ಅವರ ಅಂಕಿತ ನಾಮಗಳ ಬಗ್ಗೆ. ಅದಕ್ಕಿಂತ ಮುಂಚೆ ಯಾರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಚನ ಸಾಹಿತ್ಯದಲ್ಲಿ ಬರುವಂತಹ ವಚನಕಾರರು ಮತ್ತು ಅವರ ಅಂಕಿತ ನಾಮಗಳು: ಜೇಡರ ದಾಸಿಮಯ್ಯ, ರಾಮನಾಥ, ಬಸವಣ್ಣ, ಕೂಡಲ ಸಂಗಮದೇವ, ಅಲ್ಲಮಪ್ರಭು, ಗುಹೇಶ್ವರ, ಅಕ್ಕ ಮಹಾದೇವಿ, ಚನ್ನಮಲ್ಲಿಕಾರ್ಜುನ, ಚನ್ನಬಸವಣ್ಣ, ಚನ್ನಸಂಗಯ್ಯ, ಸಿದ್ದರಾಮ, ಕಪಿಲಸಿದ್ಧ ಮಲ್ಲಿಕಾರ್ಜುನ, ಅರಿವಿನ ಮಾರಿ ತಂದೆ, ಸದಾಶಿವ ಮೂರ್ತಿಲಿಂಗ, ಅಮುಗೆ ರಾಯಮ್ಮ, ಅಮುಗೇಶ್ವರ, ಆಯ್ದಕ್ಕಿ ಮಾರಯ್ಯ, ಅಮರೇಶ್ವರಲಿಂಗ, ಆಯ್ದಕ್ಕಿ ಲಕ್ಕಮ್ಮ, ಮಾರಯ್ಯ ಪ್ರಿಯ ಅಮರೇಶ್ವರಲಿಂಗ, ಆದಯ್ಯ, ಸೌರಾಷ್ಟ್ರ ಸೋಮೇಶ್ವರ, ಗೊಗ್ಗವ್ವ, ನಾಸ್ತಿನಾಥ, ಡಕ್ಕಯ್ಯ ಬೊಮ್ಮಣ್ಣ, ಕಲಾಂತರ ಭೀಮೇಶ್ವರಲಿಂಗ, ಮುಕ್ತಾಯಕ್ಕ, ಅಜಗಣ್ಣ, ಡೋಹರ ಕಕ್ಕಯ್ಯ, ಕಾಮಹರ ಪ್ರಿಯ ರಾಮನಾಥ, ನಿಜಗುಣ ಶಿವಯೋಗಿ, ಗುರು ಶಂಭುಲಿಂಗ, ಮಡಿವಾಳ ಮಾಚಯ್ಯ, ಕಲಿದೇವರ ದೇವ, ಮಾದರ ಚೆನ್ನಯ್ಯ, ನಿಷ್ಕಳಂಕ ಮಲ್ಲಿಕಾರ್ಜುನ, ತೋಂಟದ ಸಿದ್ಧಲಿಂಗಯತಿ, ಸ್ವತಂತ್ರ ಸಿದ್ಧಲಿಂಗೇಶ್ವರ, ಸಕಲೇಶ ಮಾದರಸ, ಸಕಲೇಶ್ವರ ದೇವ, ಸತ್ಯಕ್ಕ, ಶಂಭುಜಕ್ಕೇಶ್ವರ, ನೀಲಾಂಬಿಕೆ, ಸಂಗನ ಗುರುಬಸವ, ಸಿದ್ದರಾಮ ಸುಳೆ ಸಂಕವ್ವ, ನಿರ್ಲಜ್ಜೇಶ್ವರ, ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ, ನಾಗಲಾಂಬಿಕೆ, ಬಸವಣ್ಣಪ್ರಿಯ ಚನ್ನಸಂಗಯ್ಯ, ಲಿಂಗಮ್ಮ, ಅಪ್ಪಣ್ಣಪ್ರಿಯ ಚನ್ನಬಸವಣ್ಣ, ಗುರುಬಸವೇಶ್ವರ, ಗುರುಬಸವೇಶ್ವರ. ಇದಿಷ್ಟು ವಚನ ಸಾಹಿತ್ಯದಲ್ಲಿ ಬರುವಂತಹ ವಚನಕಾರರ ಅಂಕಿತ ನಾಮಗಳು. ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.